ಬೆಂಗಳೂರು ನಗರದ ಜ್ಞಾನಭಾರತಿ ಹತ್ತಿರದ ಮರಿಯಪ್ಪನಪಾಳ್ಯದಲ್ಲಿರುವ ಸೆಂಟ್ ಫಿಲೋಮಿನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ವಿದ್ಯಾರ್ಥಿಗಳು ಈ ಬಾರಿ ಅಮೋಘ ಸಾಧನೆಯನ್ನು ಮಾಡಿದ್ದು, ಈ ಸಂಸ್ಥೆಯ SSLC ಮತ್ತು ICSE ವಿಭಾಗದಲ್ಲಿ ಹಲವು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಈ ಸಂಸ್ಥೆಯ SSLC ವಿದ್ಯಾರ್ಥಿಗಳಾದ ಲೋಹನ್ ಆರ್ 99%, ಖುಷಿ ಕೆ, ಶಾಂಭವಿ ಕೆ, ದೀಕ್ಷಿತಾ ವಿಎಲ್ ಮತ್ತು ಹೇಮಂತ್ ಎಚ್ಎನ್ 98%, ನಾಗರೋಹಿತ್ ಪಿಬಿ ಮತ್ತು ಬಿಂದು ಶ್ರೀ ಎನ್ 96%, ಅನನ್ಯ ಎಂಜೆ, ಇಂಪನ ಕೆ ಮತ್ತು ಬಿಎಂ ತೇಜಸ್ 95%, ಧೀರಜ್ ಗೌಡ 94%, ಪೃಥ್ವಿ ಪಿ ಬಡಿಗೇರ್ 93%, ವರ್ಷ ಟಿ 91%, ಯೋಗಿತ್ ಮತ್ತು ವಿಸ್ಮಯ್ 90%, ಲಿಖಿತ್ ಮತ್ತು ಭೂಷಣ್ 89%, ಹರ್ಷಿತಾ 88%, ಗಗನಶ್ರೀ, ಧಾನಿಯಾ ಮತ್ತು ಮುಕ್ತಶ್ರೀ 87%, ಪ್ರೀತಿ ಮತ್ತು ನಿತ್ಯ 86%, ಹಾಗೆಯೇ ಉಲ್ಲಾಸ್ ಪ್ರಸಾದ್ 85% ಅಂಕಗಳನ್ನು ಪಡೆದಿದ್ದಾರೆ. ICSE ವಿಭಾಗದಲ್ಲಿ S Sujan 97%, A Manoj 90%, KM Vinutha 88%, S Achyut 88%, K Yazini 88%, N Gagan 87%, U Punyashree 87%, S Pooja ಮತ್ತು ನೀಲ್ ಜೈನ್ 85%, ಕೆ ಯಶಸ್ ಮತ್ತು ಎಸ್ ಸತೀಶ್ ಗೌಡ 85% ಅಂಕಗಳನ್ನು ಪಡೆದಿದ್ದಾರೆ. ಈ ಎಲ್ಲ ಸಾಧಕರಿಗೆ ಸಂಸ್ಥೆಯ ಪ್ರಾಂಶುಪಾಲರಾದ ಮಂಜುಶ್ರೀ ಎಂಕೆ ಮತ್ತು ಸೆಕ್ರೆಟರಿ ಆರ್ ರಂಗಸ್ವಾಮಿ ಹಾಗೆಯೇ ಶಿಕ್ಷಕ ವೃಂದದವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ಈ ಒಂದು ಕ್ಷೇತ್ರದ ಈ ಒಂದು ನಗರದಲ್ಲಿ ಏನು ಜ್ಞಾನಭಾರತಿ ಇದೆ, ನಾಗರಬಾವಿ ಇದೆ, ಮರಿಯಪ್ಪನಪಾಳ್ಯ ಇದೆ. ನಾವಿಲ್ಲಿ ಸಂದರ್ಶನ ನೀಡಿದಾಗ ಸೆಂಟ್ ಫಿಲೋಮಿನಾ ಶಾಲೆ ಅಭೂತಪೂರ್ವವಾದ ಫಲಿತಾಂಶನ ಪಡ್ಕೊಂಡಿರೋದು ಕಂಡು ಬಂತು. ಆದ ಕಾರಣ ಇವತ್ತು ನಾವು ಸಂದರ್ಶನವನ್ನು ನೀಡ್ತಾ ಇದ್ದೇವೆ. ನೀವು 97.97%ನ್ನು ತಗೊಂಡು ಇವತ್ತು ಅತ್ಯಧಿಕ ಅಂಕಗಳನ್ನು ಪಡ್ಕೊಂಡಿದ್ದೀರಾ. ಅದಕ್ಕೆ ನೀವು ಈ ಅಂಕವನ್ನು ಪಡ್ಕೊಳ್ಳಿಕ್ಕೆ ಈ ಶಾಲೆಯ ಶಿಕ್ಷಕರು ನಿಮ್ಗೆ ಯಾವ ರೀತಿ ಪಾಠ ಮಾಡಿದ್ರು, ಹೇಗೆ ನೀವು ಪಡೀಲಿಕ್ಕೆ ಅವಕಾಶ ಆಯಿತು ಅನ್ನೋದನ್ನು ನಿಮ್ಮ ನೇರವಾದ ಮಾತುಗಳಿಂದ ನಮ್ಮ ಚಾನಲ್ಗೆ ತಿಳಿಸ್ಬೋದು.
ಪಾಠ ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಮತ್ತು ಮನೆಯಲ್ಲಿದ್ದಾಗಲೂ ಏನಾದರೂ ಡೌಟು, ಅದು ಇದು ಕ್ಲಾರಿಫಿಕೇಷನ್ ಏನಾದರೂ ಇದ್ದಿದ್ದರೆ ನಾವು ಅವ್ರಿಗೆ ಕಾಲು ಅಥವಾ ವಾಟ್ಸಪ್ಪಿಂದ ಮೆಸೇಜ್ ಮಾಡಿದ್ರು ತಕ್ಷಣ ಉತ್ತರ ಕೊಡ್ತಿದ್ದರು. ಅಥವಾ ಅವ್ರು ಏನಾದರೂ ಬಿಝಿ ಇದ್ರೂ ಆಮೇಲೆ ಕೊಡ್ತೀನಿ ಅಂತಾದರೂ ಹೇಳ್ತಾಯಿದ್ರು. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು. ಮತ್ತು ನಮ್ಮ ಟೀಚರ್ಸೇ ನಮ್ಮ ಫ್ರೆಂಡ್ಸ್ ಥರ ಇದ್ದರು.
ನೀವು ಹೊರಗಡೆ ಎಲ್ಲಾದರೂ ಟ್ಯೂಷನ್ಗೆ ಏನಾದರೂ ಹೋಗ್ತಿದ್ರಾ?
ಇಲ್ಲ.
ಟ್ಯೂಷನ್ ಇಲ್ಲದೇ ಶಾಲೆಯ ಪಾಠ ಕೇಳಿ ಇವತ್ತು 97%ನ್ನು ತಗೊಂಡಿದ್ದೀರಾ.
Thanks.
Okay okay, thank you Sujan. ಅಮ್ಮ, ನೀವು ನಿಮ್ಮ ಮಗುನ ಯಾವ ಕ್ಲಾಸಿಂದ ಇಲ್ಲಿ ಅಡ್ಮಿಷನ್ ಮಾಡಿಸಿದ್ರಿ?
ನಾನು 8ನೇ ತರಗತಿಯಿಂದ ಇಲ್ಲಿ.
8ನೇ ತರಗತಿಯಿಂದ. ಈ ಶಾಲೆ ಮೇಲೆ ಒಂದು ಭರವಸೆನ ಇಟ್ಟು, ನಂಬಿಕೆನ ಇಟ್ಟು ಶಾಲೆಗೆ ಸೇರಿಸಿದಾಗ ಇವತ್ತು ಈ ಶಾಲೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಅಂತ ನೀವು ಹೇಳ್ಬೋದು?
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮ ಶಿಕ್ಷಣವೇ ನಮ್ಮ ಅವಿಭಾಜ್ಯ ಅಂಗ ಅಂತ ಹೇಳ್ತಾರೆ. ಈ ಶಿಕ್ಷಣಕ್ಕೆ ಬೇಕಾಗಿರುವಂಥ ಜ್ಞಾನ ಏನಿದೆ, ಈ ಜ್ಞಾನ ನಾವು ಈ ಶಾಲೆಯಲ್ಲಿ ತೊಗೊಂಡಿದ್ದೀವಿ. ಮೊದಲನೇ ಸಾರಿ ನಾವು ರಂಗಸ್ವಾಮಿ ಸರ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದರು, ICSE ಅನ್ನೋದು ಬರೀ ಶ್ರೀಮಂತರ ಸ್ವತ್ತಾಗಬಾರ್ದು, ಇದು ಒಂದು ಮಾಧ್ಯಮದಲ್ಲಿ ವಾಸ ಮಾಡೋ ಜನಗಳಿಗೂ ಸಹ ಸಿಗಬೇಕು ಅನ್ನೋದು ಅವ್ರ ಗುರಿ ಆಗಿದೆ. ಆ ರೀತಿಯಾಗಿ ನಾವು ಬಂದು ಇಲ್ಲಿ ಎಲ್ಲ ಶಿಕ್ಷಕರು ಸಹ ಇವನ ಒಂದು ಶಿಕ್ಷಣಕ್ಕೆ ಸಹಕಾರವನ್ನು ನೀಡಿ ಒಬ್ಬ ಸ್ನೇಹಿತರಾಗಿ, ಪೋಷಕರಾಗಿ ನಿಂತು ಜೊತೆ ಜೊತೆಯಲ್ಲೇ ಈ ಒಂದು ಫಲಿತಾಂಶನ ತೊಗೊಂಡಿದ್ದೀವಿ. ಸೊ ಹಾಗಾಗಿ ಎಲ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಹೇಳ್ಬೋದು.
ನಾವು ಎಷ್ಟು ಸಲ ಕೇಳಿದ್ರು ಡೌಟೆಲ್ಲ ಕ್ಲಿಯರ್ ಮಾಡ್ತಾಯಿದ್ರು, ತುಂಬ ಸಪೋರ್ಟ್ ಮಾಡ್ತಿದ್ದರು. ದಿನ ಎಕ್ಸಾಮ್ ಮುಗಿಸ್ಕೊಂಡು ಬಂದಾಗ ಹೆಂಗೆ ಮಾಡಿದ್ರಿ ಅಂತ ಫೋನ್ ಮಾಡಿ ಅವರೇ ಕೇಳ್ತಿದ್ದರು. ತುಂಬ ಸಪೋರ್ಟ್ ಮಾಡಿದ್ರು ಟೀಚರ್ಸು, ಪೇರೆಂಟ್ಸ್ ಎಲ್ಲ.
ತಾವು ಹೊರಗಡೆ ಎಲ್ಲಾದರೂ ಟ್ಯೂಷನ್ಗೆ ಏನಾದರೂ ಹೋಗ್ತಾ ಇದ್ರಾ?
ಇಲ್ಲ.
ಟ್ಯೂಷನ್ ಹೋಗದೆ ಬರೀ ಶಾಲೆಯ ಪಾಠವನ್ನು ಕೇಳಿ ಇವತ್ತು 98% ಅಂಕವನ್ನು ಪಡ್ಕೊಂಡಿದ್ದೀರಾ.
ಹಾಂ.
ಅಂದರೆ ಚೆನ್ನಾಗೆಲ್ಲ ಟೀಚರ್ಸ್ ಎಲ್ಲ ಪಾಠ ಮಾಡ್ತಾಯಿದ್ರು.
ಹಾಂ.
Okay, thank you. ಅಮ್ಮ, ತಮ್ಮ ಮಗಳು ಇವತ್ತು ಒಂದು 98% ಅಂಕವನ್ನು ಪಡ್ಕೊಂಡಿದ್ದಾರೆ. ಆ ಮಗಳನ್ನು ಕುರಿತು ತಮ್ಮ ಆಸೆ ಏನು, ಈ ಶಾಲೆ ಮೇಲೆ ಇಟ್ಟು ಭರವಸೆನ ಇಟ್ಟು ನೀವು ದಾಖಲಾತಿ ಮಾಡಿಸಿದ್ರಿ, ಈ ಶಾಲೆ ನೀಡಿರ್ತಕ್ಕಂಥ ಕೊಡುಗೆ ಏನು?
ಮೊದಲನೇದಾಗಿ ಈ ಶಾಲೆಗೆ ತುಂಬ ಧನ್ಯವಾದಗಳು. ನಮ್ಮ ಮಗಳು ಇಂಥ ಸ್ಕೂಲಲ್ಲಿ ಓದಿರೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ ತುಂಬ. ಮತ್ತು ಈ ಟೀಚರ್ಸ್ ಸಪೋರ್ಟ್ ತುಂಬ ಇದೆ. ಕ್ಲಾಸ್ ಟೀಚರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಯಾವಾಗ್ಲೂ ಫೋನ್ ಮಾಡಿ ವಿಚಾರಿಸೋರು, ಓದ್ತಾ ಇದ್ದಾಳಾ, ಏನು ಮಾಡ್ತಾಳೆ, ಬೆಳಗ್ಗೆ ಟೈಮೆಲ್ಲ ಫೋನ್ ಮಾಡಿ ಕೇಳೋರು, ಎದ್ದಿದ್ದಾಳಾ, ಓದ್ತಾಳಾ ಅಂತ ತುಂಬಾ ಕೇಳೋರು. ಮತ್ತು ಪ್ರಿನ್ಸಿಪಾಲು, ಟೀಚರ್ ಸಪೋರ್ಟ್ ತುಂಬ ಇದೆ. ಮನೇಲಿ ನಾವು ಕೂಡ ತುಂಬ ಸಪೋರ್ಟ್ ಮಾಡಿದ್ದೀವಿ. ಅವಳು ಮನೇಲೂ ಕೂಡ ಕಷ್ಟಪಟ್ಟು ಓದೋಳು, ಚೆನ್ನಾಗಿ ಓದೋಳು ಸರ್. ತುಂಬ ಖುಷಿಯಾಗುತ್ತೆ ಇಂಥ ಶಾಲೆಯಲ್ಲಿ ನಮ್ಮ ಮಗಳು ಓದಿರೋದಕ್ಕೆ. ತುಂಬ ಹೆಮ್ಮೆ ಇದೆ ಸರ್.
ಅಂದರೆ ಕ್ಲಾಸ್ ಅವರ್ಸ್ ಆದರೂ ಕೂಡ ಮನೆಯಲ್ಲಿದ್ದರೂ ಕೂಡ ಟೀಚರ್ಸು ಇಲ್ಲಿಂದ ನಿಮ್ಮ ಮಗಳು ಹೇಗೆ ಓದ್ತಾ ಇದ್ದಾರೆ ಅಂತ ವಿಚಾರಿಸ್ತಾರೆ.
ತುಂಬ ಧನ್ಯವಾದಗಳು ಸರ್. ಹೌದು, ಕ್ಲಾಸ್ ಟೀಚರ್ ಕೇಳೋರು ಮನೆಗೆ ಹೋದಾಗ, ಬೆಳಗಿನ ಜಾವ ಎದ್ದಿದ್ದಾಳಾ ಕೇಳೋರು, ಟೈಮಿಂಗ್ಸು ಏನು ಮಾಡ್ತಿದ್ದಾಳೆ, ಎದ್ದಿದ್ದಾಳಾ, ಓದ್ತಾ ಇದ್ದಾಳಾ ಅಂತೆಲ್ಲ ವಿಚಾರಿಸೋರು ಸರ್.
ನಾವು ಟ್ಯೂಷನ್ಗೇನು ಹೋಗಿಲ್ಲ ಸರ್. ಟೀಚರ್ಸ್ ಏನು ದಿವಸ ಮಾಡ್ತಿದ್ರಲ್ಲ, ಅದನ್ನು ಮನೆಗೆ ಹೋಗಿ ವಾಪಸ್ ಓದ್ತಿದ್ದೆ. 5:30ವರೆಗೂ, 3:30 to 5:30 special classes ಮಾಡೋರು ನಮ್ಮ ಸ್ಕೂಲಲ್ಲಿ. ಅದರಿಂದ ತುಂಬ ಹೆಲ್ಪ್ ಆಯಿತು ಸರ್.
ಸರ್, ನಮಗೆ ಈ ಸ್ಕೂಲ್ಗೂ ನಮಗೂ 18 ಇಯರ್ಸಿಂದ ಒಂದು ಅವಿನಾಭಾವ ಸಂಬಂಧ ಇದೆ. ಫಸ್ಟ್ ಆಫ್ ಆಲ್ ಎಲ್ಲ ಟೀಚರ್ಸ್ಗೂ ನಾನು ಚಿರಋಣಿಯಾಗಿರ್ತೀನಿ. ಬಟ್ ಇವನು LKG UKG ಇಲ್ಲೇ ಓದಿದ್ದು. ಆಮೇಲೆ ಪ್ರೀ ಎಜುಕೇಷನ್ ಆಯಿತು, ಸ್ಫಟಿಕಪುರಿಯಲ್ಲಿ ಓದಿದ. ಅಲ್ಲಿ ಬರೀ 6 ಇವರಿದ್ರು, ಮಕ್ಕಳಿದ್ದರು. ಅದರಲ್ಲಿ ಹೆಂಗಪ್ಪ ಸೆವೆಂತ್ವರೆಗೂ ಅಲ್ಲೇ ಓದಿದ ಅವನು. ಆಮೇಲೆ ನಮಗೆ ಇಲ್ಲಿ ಬಂದ ತಕ್ಷಣ ಅಷ್ಟು ಮಕ್ಕಳಲ್ಲಿ ಓದಿ ಆಮೇಲೆ ಮುಂದೆ ಇವನು ಹೆಂಗೆ ಫ್ಯೂಚರು ಅಂತ ಹೇಳಿ ಯೋಚನೆ ಮಾಡಿ ಇಲ್ಲಿ ಬಂದು ನೋಡಿದ್ವಿ. 70 ಸ್ಟೂಡೆಂಟ್ಸ್ ಇದ್ದರು. ಅಲ್ಲಿ ಅಷ್ಟು ಮಕ್ಕಳಲ್ಲಿ ಓದೋನು ಇಲ್ಲಿ ಹೆಂಗೆ ಓದ್ತಾನಪ್ಪ ಅನ್ನೋ ಯೋಚನೆ ಇತ್ತು. ಬಟ್ ಆವಾಗ ಇವ್ರು ಹೇಳಿದರು, ಸೆಕ್ರೆಟ್ರಿ ಸರ್ ನಮಗೆ ಹೇಳಿದರು ಕರೆದು, ಇಲ್ಲಮ್ಮ ನಿಮ್ಮ ಮಗ ಚೆನ್ನಾಗಿ ಓದ್ತಾನೆ, ನಾವಿದ್ದೀವಿ, ಆ ಭರವಸೆ ನಾವು ಕೊಡ್ತೀವಿ, ಎಲ್ಲ ಟೀಚರ್ಸು ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಹೇಳಿ ಅವತ್ತು ಅವ್ರು ಅಡ್ಮಿಷನ್ ಮಾಡಿಸ್ಕೊಂಡ್ರು. ಮಾಡಿಸ್ಕೊಂಡಾದ್ಮೇಲೆ ನಾನು ಆ್ಯಕ್ಚುಲಿ ಕ್ಲಿನಿಕಲ್ಲಿ ವರ್ಕ್ ಮಾಡೋದು ಸರ್. ಬಟ್ ಒಂದಿನನೂ ಎದ್ರಿಗೆ ಕೂತ್ಕೊಂಡು ಓದಿಸಿಲ್ಲ ನಾನು. ಆ್ಯಕ್ಚುಲಿ ಟೀಚರ್ಸು ಮತ್ತು ಬಿಟ್ಟರೆ, ಟೀಚರ್ಸ್ ಗುರು ಅನ್ನೋದು ಬಿಟ್ಟರೆ ನೆಕ್ಸ್ಟು ಗುರು ಅಂದರೆ ನನ್ನ ಅಕ್ಕನ ಮಗಳೇ ಅಂತ ನಾನು ಹೇಳೋಕೆ ಹೆಮ್ಮೆ ಪಡ್ತೀನಿ. ಆಮೇಲೆ ನಾವು ಒಂದಿನನೂ ನೈಟ್ ಬರೋದೇ 11:30 ಆಗುತ್ತೆ. ಅವನೊಬ್ಬನೇ ಓದಿದ, ಓದಿಷ್ಟು ನಮ್ಮ ಮನುಷ್ಯನಿಗೆ ಆಸೆ ಕೊನೆಯೇ ಇಲ್ಲ. 90% ಮಾಡ್ಯಾನಂದರೆ ನಾವು ತುಂಬ ಹೆಮ್ಮೆ ಪಡ್ತೀವಿ, ಹೆಮ್ಮೆ ಪಡೋಂಥ ವಿಚಾರ ಸರ್. ಎಲ್ಲ ಟೀಚರ್ಸ್ಗೂ ಚಿರಋಣಿ ಆಗಿರ್ತೀವಿ. ಇನ್ನು ಮುಂದೆನೂ ಅವ್ರಿಗೆ ಇದೇ ಥರ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
Thank you.
ನನಗೆ ಅಂದರೆ ನಾನು ಓದ್ತಿದ್ದೆ, ಬಟ್ ನನಗೆ ಇಲ್ಲಿ ಟೀಚರ್ಸ್ ತುಂಬ ಎಲ್ಲ ಹಂತದಲ್ಲೂ ತುಂಬ ಸಪೋರ್ಟ್ ಮಾಡಿದ್ರು. ನನ್ನ ಪೇರೆಂಟ್ಸ್ ಆಗಲಿ, ನನ್ನ ಟೀಚರ್ಸ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಸೊ ಈಗ ಇಷ್ಟು ಒಳ್ಳೆ ಪರ್ಸೆಂಟೇಜ್ ತಗೊಳಕ್ಕಂದರೆ ಎಲ್ಲ ಪೇರೆಂಟ್ಸ್ ಮತ್ತು ಟೀಚರ್ಸ್ ಸಪೋರ್ಟಿಂದನೇ ಆಗಿರೋದು.
ಶೂರ್ ಸರ್, ಅದು ಹೆಸರು ಉಳಿಸೋದ್ರ ಜೊತೆಗೆ ಒಂದು ಕ್ವಾಲಿಟಿ ಆಫ್ ಎಜುಕೇಷನ್ ಅನ್ನೋದು ಈ ಸುತ್ತಮುತ್ತ ಸ್ಕೂಲ್ಗಳು ನಾನು ಸರ್ವೆ ಮಾಡಿದ್ದೀನಿ ಕೂಡ, ಸರ್ವೆ ಮಾಡಿದ್ದೀನಿ. ಇದಕ್ಕಿಂತ ಪ್ರತಿಷ್ಠಿತ ಹೆಸರು ಮಾಡ್ಕೊಂಡಿರೋ ಸ್ಕೂಲ್ಗಳು ಇದ್ದಾವೆ. ಇಷ್ಟು ಚೆನ್ನಾಗಿ ಇಂಡಿವಿಜುವಲಾಗಿ ಕೇರ್ ತೊಗೊಳ್ಳೋಂಥ ಸ್ಕೂಲ್ಗಳು ನಾನು ನೋಡಲಿಲ್ಲ. VSS ಇದೆ, ನಿರ್ಮಾಣ ಇದೆ, ಚೈತನ್ಯ ಇದೆ, ಆಮೇಲೆ ಆ ಕಡೆ HMR ಇದೆ, ಇನ್ನೊಂದು ವಿದ್ಯಾನಿಕೇತನ ಇದೆ. ವಿದ್ಯಾನಿಕೇತನ ಎಲ್ಲ ಮಾಸಲ್ಲಿ ಕಲಿಬೇಕು ಅಷ್ಟಲ್ಲಿ ಮಕ್ಕಳಲ್ಲಿ ಆ ಸ್ಕೂಲಲ್ಲಿ. ಇಲ್ಲಿ ಇಂಡಿವಿಜುವಲಾಗಿ ಕೇರ್ ತೊಗೊಳೋದ್ರ ಜೊತೆಗೆ ಜಸ್ಟ್ ಪಾಸ್ ಆಗೋಂಥ ಹುಡುಗನು ಕೂಡ ಡಿಸ್ಟಿಂಕ್ಷನ್ ಬರೋ ಲೆವೆಲಿಗೆ ಇಲ್ಲಿ ತಗೊಂತಾರೆ ಯಾರು ಶಿಕ್ಷಕರು. ಇಲ್ಲಿ ಗುರುವೃಂದವ್ರು ಏನಿದಾರಲ್ಲ ಅವ್ರ ಪಾತ್ರ ಭಾಳ ಪ್ರಮುಖವಾದ್ದು. ಪ್ಯಾರೆಂಟ್ಸ್ದು ಒಂದಿಷ್ಟು ಜಸ್ಟ್ ಸಪೋರ್ಟ್ ಅಷ್ಟೇ, ಅದು ಅಬ್ಸರ್ವ್ ಮಾಡೋದು ಮನೆಯಲ್ಲಿ. ಈ ಅತಿ ಹೆಚ್ಚು ಸಮಯ ಕಳೆಯೋದು ಇಲ್ಲಿ ಸ್ಕೂಲಲ್ಲಿ ಅವರು, ಬೆಳಗಿಂದ ಸಂಜೆವರೆಗೂ. ನಾನು ಹೊರಗಡೆ ಟ್ಯೂಷನ್ ಗೀಷನ್ ಎಲ್ಲಿ ಕಳಿಸಿಲ್ಲ.
ಅವರು ಪಾಠ ಅಷ್ಟೇ ಮಾಡಲ್ಲ, ಪಾಠದ ಜೊತೆ ಮೋಟಿವೇಶ್ನಲ್ ಸ್ಪೀಚ್, ಲೈಫ್ ಹೆಂಗೆ ಲೀಡ್ ಮಾಡ್ಬೇಕಂತ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಅವರು ನಮಗೆ ಯಾವಾಗಲೂ ಡಿಮೋಟಿವೇಟ್ ಆದಾಗ, ಅಕಸ್ಮಾತ್ ಈಗ ನಾನು ಫಸ್ಟು ಏಯ್ತ್ ನೈನ್ತಲ್ಲಿ ಕನ್ನಡ ಫುಲ್ ಕಡಿಮೆ ಮಾರ್ಕ್ಸ್ ತೆಗಿತಿದ್ದೆ. ಅಂದರೆ 10 to 12 marks ಎಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಹೋಗ್ತಿತ್ತು. ಕೃಷ್ಣಯ್ಯ ಸರ್ ಅಂತ ಅವರು ನನಗೆ ಮೋಟಿವೇಶನ್ ಕೊಟ್ಟು ಅವರು ನನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್ನ ಇಂಪ್ರೂವ್ ಮಾಡಿಸಿ ನನಗೆ 94 ಬರೋಂಗೆ ಮಾಡಿದ್ರು.
ಸರ್, ಯಾವುದೇ ಪೋಷಕರಾದರೂ ಫೌಂಡೇಶನ್ ಹೇಗಿದೆ ಶಾಲೆದು ಅಂತ ನೋಡ್ತಾರೆ. ನಾನು ವಿಚಾರಿಸಿದಾಗ ಇದರಲ್ಲಿ ಇದ್ದಿದ್ದು ಬರೀ ಒಂದೆರಡು ರೂಮಲ್ಲಿ ಪಾಠ ಮಾಡಿಕೊಡ್ತಿದ್ರು ಅಂತ ಹೇಳಿ ನಾನು ತುಂಬ ವಿಚಾರಿಸಿದಾಗ. ಸೊ ಆ ಒಂದೆರಡು ರೂಮಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಸೊ ಕಷ್ಟಪಟ್ಟೆ ಫೌಂಡೇಶನ್ ಹಾಕಿದ್ದಾರೆ ಅಂತ ಗೊತ್ತಾಯಿತು. ಸೊ ಮಂಟನ್ ಸರಿಯಿಂದ ಹಾಕೋಕ್ಕೆ ಕಾರಣನೇ ಅದು. ಮತ್ತು ಎಜುಕೇಷನ್ ತುಂಬ ಚೆನ್ನಾಗಿದೆ ಸರ್, ವಿದ್ಯಾಭ್ಯಾಸ. ನೀವು 3 ಗಂಟೆ ಕ್ಲಾಸ್ ಮುಗಿದ್ರೆ 6 ಗಂಟೆವರೆಗೂ ನಮ್ಮ ಹುಡುಗಂಗೆ ನಮ್ಮ ಹುಡುಗಿಗಾಗಲಿ ಪಾಠ ಮಾಡಿ ಅಂದರೆ ಖಂಡಿತವಾಗ್ಲೂ ಮಾಡ್ತಾರೆ ಸರ್ ಅವರು. ಎನಿ ಸಬ್ಜೆಕ್ಟ್ ಡೌಟ್ಸ್ ಇದ್ದರೆ ಅಥವಾ ಅವನಿಗೆ ಬರಲ್ಲ ಅದು ಅಂದರೆ ಹೇಳ್ಕೊಡ್ತಾರೆ. ಒಂದು ಸರಿ ಅಲ್ಲ, ನೂರು ನೂರು ಸರಿ ಹೇಳ್ಕೊಡ್ತಾರೆ ಸರ್. ಅದು ತುಂಬ ಖುಷಿಯಾಗಿದೆ.
ನಾನು ಆ್ಯಕ್ಚುಲಿ ಬೇರೆ ಸ್ಟೇಟಿಂದ ಬಂದೆ. ನನಗೆ ಕನ್ನಡ ಗೊತ್ತಿರಲಿಲ್ಲ. ಆದ್ರೂ ನಮ್ಮ ಸ್ಕೂಲ್ ಅವ್ರ ಟೀಚರ್ಸು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದರು. ನಾನು ತೆಗಿತೀನಿ, ಒಳ್ಳೆಯ ಅಂಕಗಳನ್ನು ತೆಗಿತೀನಿ ಅಂತ ನಂಬಿಕೆ ಇಟ್ಟಿದ್ದರು. ಆ ನಂಬಿಕೆ ಪೂರ್ಣಗೊಳಿಸೋ ಥರ ನಾನು ಕನ್ನಡದಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದೀನಿ, ಒಳ್ಳೆಯ ಗ್ರೇಡನ್ನು ತೊಗೊಂಡಿದ್ದೀನಿ. ಸೊ it's all because ಟೀಚರ್ಸಿಂದಾನೆ. ಮತ್ತು ನಮ್ಮ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡವ್ರೆ. ನಮ್ಮ ಫ್ಯಾಕಲ್ಟಿ, ಪ್ರಿನ್ಸಿಪಲ್, ಸೆಕ್ರೆಟ್ರಿ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡವ್ರೆ. ಕ್ಲಾಸಲ್ಲಿ ಹೆಂಗಂದ್ರೆ ಅಷ್ಟೊಂದು ಡಿಸಿಪ್ಲಿನಾಗಿ ಇರ್ತೀವಿ. ಯಾವ ಕ್ವಶನ್, ಯಾವ ಡೌಟ್ ಇದ್ರೂ, ನಾವು ಮನೆಗೆ ಹೋದ್ಮೇಲೆ ಡೌಟ್ಸ್ ಇದ್ರೂ, ನಾವು ಕಾಲ್ ಮಾಡಿದ್ರೂ ಅವರು ಯಾವ ಟೈಮ್ ಇದ್ರೂ ಹೇಳ್ಕೊಡ್ತಿದ್ರು. ಸೊ ಅಷ್ಟೊಂದು ಈ ಸ್ಕೂಲಲ್ಲಿ ಓದೋಕ್ಕೆ ನಾನು ತುಂಬ ಸಂತೋಷ ಪಡ್ತಿದ್ದೀನಿ.
ಓಕೆ, ಕನ್ನಡದಲ್ಲಿ ಎಷ್ಟು ಅಂಕವನ್ನು ಪಡ್ಕೊಂಡಿದ್ದೀರಾ?
95.
ತಾವು ಕನ್ನಡ ಅಲ್ಲದಿದ್ರು ಇನ್ನೊಂದು ಲ್ಯಾಂಗ್ವೇಜ್ ಆದರೂ ಕೂಡ ಕನ್ನಡದಲ್ಲಿ 95 ಪಡ್ಕೊಳ್ಳಿಕ್ಕೆ ಶಿಕ್ಷಕರು ಏನು ನಿಮಗೆ ಬೋಧನೆಯನ್ನು ಮಾಡಿದರು?
ಒಳ್ಳೆ ಪ್ರಾಕ್ಟೀಸ್ ಮಾಡಬೇಕು ಅಂತ ದಿನವೂ ನಾವು ಪ್ರಾಕ್ಟೀಸ್ ಮಾಡಿದೆ ಕನ್ನಡ. ಮತ್ತು ಡೌಟ್ಸ್ ಇದ್ರೂ ನಾನು ಕೇಳಿದೆ. ಅವರು ಎಷ್ಟು ಸಲ ನಾನು ಒಂದೇ ಡೌಟನ್ನ ನಂಗೆ ಅರ್ಥ ಆಗೋವರೆಗೂ ನಾನು ಕೇಳಿದೆ. ಆದ್ರೂ ಅವರು ಯಾವ ಮುಖನೂ ತೋರಿಸದೆ ನನಗೆ ಒಳ್ಳೆಯ ಥರ ಹೇಳ್ಕೊಟ್ಟಿದ್ರು. So they were so gentle to me.
Thank you, thank you. ನಿಮ್ಮ ಹೆಸರು? ವಸಂತಿ. ವಸಂತಿ ಅಮ್ಮ ಅವರೇ, ನೀವು ಬೇರೆ ಲ್ಯಾಂಗ್ವೇಜ್ ಆದರೂ ಕೂಡ, ಮದರ್ ಟಂಗ್ ಆದರೂ ಕೂಡ ಈ ಸೆಂಟ್ ಫಿಲೋಮಿನಾ ಶಾಲೆಗೆ ನೀವು ನಿಮ್ಮ ಮಗಳನ್ನು ದಾಖಲಾತಿ ಮಾಡಿಸಿದ್ರಿ. ಇವತ್ತು ಕನ್ನಡದಲ್ಲಿ 99% ಅಂಕವನ್ನು ಪಡ್ಕೊಂಡಿದೆ. ಈ ಶಾಲೆ ಬಗ್ಗೆ ನೀವೇನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
நாங்கள் முன்னாடி வந்து சேர்றதுக்கு முன்னாடி நிறைய இடத்துல விசாரித்தோம். இந்த ஸ்கூல் நல்லா சொல்லித்தராங்கன்னு சொன்னாங்க. அப்புறம் நெட்டில் சர்ச் பண்ணதுலேயும் இதில் டாப்பில் இருந்துச்சு. டிஸ்டிங்ஷனில் வந்து வருஷம் வருஷம் இங்கே நிறைய மார்க் ஸ்கோர் பண்ணுறாங்கன்னு சொன்னாங்க. அந்த நம்பிக்கையில் வந்து கொண்டு வந்து சேர்த்தோம். கன்னடா சுத்தமாக தெரியாது. எங்கள் டீச்சர்ஸுங்க தான் வந்து எங்கள் பொண்ணுக்கு வந்து நல்லா சொல்லி கொடுத்தாங்க. வீட்டில் வந்து நைட்டு 10 மணி ஆனாலையும் கால் பண்ணால் கரெக்டாக கிளாரிஃபை பண்ணுவாங்க. என்ன டவுட் இருந்து எந்த டீச்சர்ஸுங்களும் வந்து சொல்லிக் கொடுக்காம இல்லை. 1க்கு 4 வாட்டி கேட்டாலையும் நல்லா சொல்லித் தருவாங்க. எனக்கு இவங்க இவ்வளோ மார்க் எடுத்துருக்கிறதுக்கு ரொம்ப சந்தோஷமாக இருக்குது. நிறைய ஸ்டூடெண்ட் வந்து நம்பிக்கை வச்சு இந்த ஸ்கூலில் வந்து கொண்டு வந்து சேர்த்தலாம். தெரியாத லாங்குவேஜ் தெரியலனா கூட நல்லா அவங்க வந்து மோட்டிவேட் பண்ணி நல்ல பர்சன்டேஜ் ஸ்கோர் பண்ண வைப்பாங்க. எங்கள் பொண்ணு வந்து பியூசி காலேஜ் வந்து இங்கே தான் போட்டிருக்கோம். நெக்ஸ்ட்டு வந்து MBBS வந்து சேர்த்துறதுக்கும் இவங்க தான் வந்து
ಟೀಚರ್ಸು ಏನು ಬೇಕೋ ಆ ಡೌಟ್ನೆಲ್ಲ ಕ್ಲಾರಿಫಿಕೇಷನ್ ಮಾಡ್ತಿದ್ದರು. ಆಮೇಲೆ 3:40 ಆದಮೇಲೆ ನಮ್ಗೆ ಸ್ಪೆಷಲ್ ಕ್ಲಾಸ್ ಇದ್ದಿದ್ದರಿಂದ ನಮ್ಗೆ ಟ್ಯೂಷನ್ಗೆ ಹೋಗೋ ಅಗತ್ಯವೇ ಇರಲಿಲ್ಲ. ಅವ್ರು ಏನು ಕ್ವಷನ್ ಕೇಳಿದ್ರು ನಾವು ಅದನ್ನು ಆನ್ಸರ್ ಮಾಡ್ಬೋದಿತ್ತು. ಬೆಳಗ್ಗೆ ಏನು ಮಾಡಿದ್ರು ಅದನ್ನು ನಾವು ಸಂಜೆ ಬಂದು ಮನೇಲಿ ಓದ್ಕೊಳ್ಬೋದಿತ್ತು. ಆಮೇಲೆ ಸ್ಪೆಷಲ್ ಕ್ಲಾಸಲ್ಲಿ ಏನಾದರೂ ಬೆಳಗ್ಗೆ ಮಾಡಿದ್ದು ಏನಾದರೂ ಇನ್ನೊಂದು ಸ್ವಲ್ಪ ಅರ್ಥ ಆಗಲಿಲ್ಲ ಅಂದರೆ ಅವರೇ ಬಂದು ಹೇಳ್ಕೊಡೋರು ನಮಗೆ.
ಸರ್, ಮೊದಲಿಗೆ ನಾನು ಎಲ್ಲರಿಗೂ ಶುಭಾಶಯ ತಿಳಿಸ್ತೀನಿ. ಯಾರೆಲ್ಲ ಒಳ್ಳೆ ಅಂಕ ಪಡೆದಿರೋ ಮಕ್ಕಳಿಗೆಲ್ಲ. ಅದರ ಹಾಗೆ ಇಲ್ಲಿನ ಮುಖ್ಯ ಸಂಸ್ಥಾಪಕರಾದ ಶ್ರೀ ರಂಗಸ್ವಾಮಿ ಸರ್ ಅವರ ಗೈಡೆನ್ಸ್, ಅವ್ರು ಕೊಟ್ಟಿದ್ದಂತಹ ಪ್ರೋತ್ಸಾಹ ಹಾಗೂ ಇಲ್ಲಿರುವಂತಹ ಶಿಕ್ಷಕರು ನಮ್ಮ ಮಕ್ಕಳಿಗೆ ನೀಡಿರುವಂತಹ ಶಿಕ್ಷಣ ಹೇಗಿದೆ ಅಂದರೆ ನಿಜವಾಗ್ಲೂ ಯಾವ ಸ್ಕೂಲಲ್ಲೂ ಇಲ್ಲ ಆ ಥರ ನಮ್ಮ ಪಾಠಗಳು ಇಲ್ಲಿ ನಡೆಯುತ್ತೆ. ಅದೇ ರೀತಿ ಇಲ್ಲಿ ಟ್ಯೂಷನ್ಗೆ ಹೋಗುವಂಥ ಅಗತ್ಯ ಇಲ್ಲ. ಅದೇ ರೀತಿ ನಾವು ತಂದೆ ತಾಯಿಗಳಾದಂಥವ್ರು ಏನು ಮಾಡಬೇಕಂದ್ರೆ ಮಕ್ಕಳಿಗೆ ಜನರಲ್ ನಾಲೆಡ್ಜ್ನ ಬೆಳೆಸಬೇಕು. ಇದು ನನ್ನ ಕಡೆಯಿಂದ. ಹಾಗೂ ಮೊಬೈಲನ್ನು ಕೊಡಬೇಡಿ, ದಯವಿಟ್ಟು ಮಕ್ಕಳಿಗೆ ಮೊಬೈಲನ್ನು ಬಳಕೆ ಮಾಡಬೇಡಿ. ಇವಾಗ ಇವನು ಟಾಪರ್ ಬರಲಿಕ್ಕೆ ಒಂದು ಕಾರಣ ಅಂದರೆ ಒಂದು ಜನರಲ್ ನಾಲೆಡ್ಜ್ ಇಲ್ಲಿ ಮತ್ತು ಹಾಗೂ ಮೊಬೈಲ್ ಬಳಕೆ ಮಾಡ್ತಿರಲಿಲ್ಲ. ಅದೇ ರೀತಿ ಶಿಕ್ಷಕರು ಇವರಿಗೆ ಎಷ್ಟು ಪ್ರೋತ್ಸಾಹ ನೀಡಿದ್ರು ಅಂದರೆ ನಾವು ಇಲ್ಲಿ 50% ನಾವು ಕೊಟ್ಟರೆ 100% ಇಲ್ಲ 200% ಅವರು ಶಿಕ್ಷಕರು ಇವರಿಗೆ ಶಿಕ್ಷಣ ನೀಡಿದ್ದಾರೆ ಅಂತ ಹೇಳ್ಬೋದು.
ಖುಷಿ ಕೆಯವರೇ, ತಾವು ಇವತ್ತು ಈ ಸೆಂಟ್ ಫಿಲೋಮಿನಾ ಶಾಲೆಯಲ್ಲಿ 98% ಅಂಕವನ್ನು ಪಡ್ಕೊಂಡಿದ್ದೀರಾ. ಈ ಅಂಕವನ್ನು ಪಡೀಲಿಕ್ಕೆ ತುಂಬ ಶ್ರಮ ಇದೆ. ಆದರೆ ಶಿಕ್ಷಕರು ತಮಗೆ ಯಾವ ರೀತಿ ಬೋಧನೆಯನ್ನು ನೀಡಿದರು, ಯಾಕೆ ಯಾವ ರೀತಿ ಸುಲಭವಾಗಿ ಅಂಕವನ್ನು ಪಡ್ಕೊಳ್ಳಿಕ್ಕಾಯಿತು ಅಂತಕ್ಕಂಥದ್ದನ್ನು ತಿಳಿಸ್ಬೇಕು.
ತುಂಬ ಚೆನ್ನಾಗಿ ಲೆಸನ್ಸ್ ಎಲ್ಲ ಮಾಡ್ತಿದ್ದರು. ಡೌಟ್ ಯಾವಾಗ ಎಷ್ಟು ಸಲ ಕೇಳಿದ್ರು ಹೇಳ್ಕೊಡ್ತಿದ್ರು. ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಎಷ್ಟು ಸಲ ಕೇಳಿದ್ರು ಹೇಳ್ಕೊಡ್ತಾರೆ. ತುಂಬ ಸಪೋರ್ಟ್ ಮಾಡಿ ಈ ಥರ ಮಾರ್ಕ್ಸ್ ತೆಗಿಯೋಕೆ ಹೆಲ್ಪ್ ಮಾಡಿದ್ದಾರೆ.
ಸರ್, ತಮ್ಮ ಮಗಳು ಇವತ್ತು ಈ ಒಂದು ಅತ್ಯುತ್ತಮ ಅಂಕವನ್ನು ಪಡ್ಕೊಂಡಿದ್ದಕ್ಕೆ ಶಾಲೆಗೆ ಮತ್ತು ಶಿಕ್ಷಕರಿಗೆ ತಾವು ಏನು ಶುಭಾಶಯ ತಿಳಿಸ್ತೀರಾ?
ಮೊದಲನೇದಾಗಿ ಸೆಂಟ್ ಫಿಲೋಮಿನಾಸ್ ಶಾಲೆಗೆ ತುಂಬ ಧನ್ಯವಾದಗಳು. ನಮ್ಮ ಮಗಳಿಗೆ SSLCನಲ್ಲಿ ಎರಡನೇ ಸ್ಥಾನ ದೊರಕಿರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ಮತ್ತು ಇಲ್ಲಿನ ಟೀಚರ್ಸ್ ಬಂದು ತುಂಬ ಸಪೋರ್ಟಿವ್, ದಾಕ್ಷಾಯಣಿ ಮೇಡಮ್ ಆಗಿರ್ಬೋದು, ಸಲ್ಮಾ ತಾಜ್, ಎವೆರಿ ಕ್ಲಾಸ್ ಟೀಚರ್ಸ್ ತುಂಬ ಭಾರಿ ಏನೇ ಇದ್ದರೂ ನಮ್ಮ ಡೌಟ್ ಇದ್ರೂ ಎವರಿ ಟೈಮ್ ನಮಗೆ ತುಂಬ ಸಪೋರ್ಟಿವಿಂದಾಗಿ ಕ್ಲಾಸ್ ಟೀಚರ್ಸ್ ಎಲ್ಲ ಆಲ್ ಇದರಿಂದ ನಮಗೆ ತುಂಬ ಸಪೋರ್ಟ್ ಆಗಿಂದ ನಮ್ಮ ಮಗಳು ಈ ಸ್ಥಾನಕ್ಕೆ ಬರೋಕ್ಕೆ ನಮಗೆ ಹೆಸರು ತಂದು ಕೊಟ್ಟಿದ್ದರಿಂದ ನಮಗೆ ತುಂಬ ಧನ್ಯವಾದಗಳು ಶಾಲೆಗೆ ಮತ್ತು ನಮ್ಮ ಮಗಳು ಕೂಡ ತುಂಬ ಕಂಗ್ರಾಚುಲೇಷನ್.
ಈ ಸ್ಕೂಲಲ್ಲಿ ಟೀಚಿಂಗ್ ಚೆನ್ನಾಗಿ ಮಾಡ್ತಾರೆ ಮತ್ತು ಟೀಚರ್ಸು ಯಾವುದೇ ಡೌಟ್ ಇದ್ದರೂ, ಯಾವುದೇ ಮೆಸೇಜ್ ಮಾಡಿದ್ರು ನೈಟ್ ಎಲ್ಲ ಹೇಳ್ಕೊಡ್ತಾರೆ. ಎಷ್ಟು ಸರಿ ಕೇಳಿದ್ರು ಹೇಳ್ಕೊಡ್ತಾರೆ. ಮತ್ತು ಬೆಳಗ್ಗೆ ಎದ್ದು ಫೋನ್ ಮಾಡಿ ಎದ್ದೇಳಿಸ್ತಾರೆ ಓದೋಕ್ಕೆ. ಮತ್ತು 3 o'clock, 3:50ಯಿಂದ 5:30ವರೆಗೂ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಅಲ್ಲೂ ಎಲ್ಲ ರಿವೈಸ್ ಮಾಡಿಕೊಡ್ತಾರೆ.
ಸರ್, ನನ್ನ ಮಗ ಅಷ್ಟು ಪರ್ಸೆಂಟೇಜ್ ತಗೊಂಡಿರೋದು ನಂಗೆ ತುಂಬ ಖುಷಿ ಇದೆ. ನನ್ನ ಇಬ್ಬರು ಮಕ್ಕಳು ಕೂಡ ಇಲ್ಲೇ ಓದಿದ್ದು. ದೊಡ್ಡ ಮಗನೂ ಕೂಡ 98% ತಗೊಂಡು ಇಂಜಿನಿಯರಿಂಗ್ ಮಾಡ್ತಿದ್ದಾನೆ. ಮಾಂಟೆಸರಿಯಿಂದ ಕೂಡ ಇಬ್ಬರು ಮಕ್ಕಳು ಇದೇ ಸ್ಕೂಲಲ್ಲಿ ಓದಿದ್ದಾರೆ. ನಂಗೆ ತುಂಬ ಖುಷಿ ಇದೆ. ಎಲ್ಲ ಟೀಚರ್ಸು ಕೂಡ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಸರ್. ಏನೇ ಡೌಟ್ಸ್ ಇದ್ದರೂ ಕೂಡ ಏನೇ ಯಾವ ಟೈಮಲ್ಲಾದರೂ ಬರೀ ಕೇಳಿ, ಆ ಟೀಚರ್ಸ್ ಹತ್ರನೇ ಕೇಳ್ಕೋಬೇಕು ಅಂತಿಲ್ಲ, ನಿಮ್ಗೆ ಯಾರು ಇಷ್ಟನೋ ಆ ಟೀಚರ್ಸ್ ಹತ್ರನೇ ಹೋಗಿ ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಎಲ್ಲ ರೀತಿಯ ಸಪೋರ್ಟು ಕೂಡ ಈ ಸ್ಕೂಲಲ್ಲಿದೆ ಸರ್. ನಂಗೆ ತುಂಬ ಖುಷಿ ಆಯಿತು. ಇನ್ನು ಮುಂದೆ ಎಲ್ಲ ಮಕ್ಕಳು ಕೂಡ ಇಲ್ಲಿ ಓದ್ತಾ ಇರೋರು ಇನ್ನೂ ಹೆಚ್ಚು ಅಂಕ ಪಡ್ಕೊಂಡು ಎಲ್ಲ ಚೆನ್ನಾಗಿರಲಿ ಅಂತ ನಾನು ಇಷ್ಟಪಡ್ತೀನಿ.
ಒಂದೇ ಡೌಟನ್ನು ಎಷ್ಟು ಸತಿ ಕೇಳಿದ್ರು ಅರ್ಥ ಆಗೋಂಗೆ ಬಿಡಿಸಿ ಬಿಡಿಸಿ ಹೇಳ್ತಾರೆ. ಕ್ಲಾಸ್ ಟೀಚರು ಅಷ್ಟೇ ಅಷ್ಟೇ ಸಪೋರ್ಟ್ ಮಾಡಿದ್ರು. ಎಲ್ಲ ಟೀಚರ್ಸು ಅಷ್ಟೇ, ನೀನು ಮಾಡ್ತೀಯ, ನಿನ್ನ ಕೈಲಾಗುತ್ತೆ, ಮಾಡು ಮಾಡು ಅಂತ ಪಾಸಿಟಿವ್ ಆಗಿ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಇಷ್ಟು ಪರ್ಸೆಂಟೇಜ್ ತೊಗೊಳಕ್ಕೆ ಸಾಧ್ಯ ಆಯಿತು. ಹಂಗೆ ಅಪ್ಪ ಅಮ್ಮ ಅವರು ಇದರಿಂದನೂ ಸಪೋರ್ಟಿಂಗ್ ಇದ್ದರು.
ಅಂದರೆ ನೀವು ಹೊರಗಡೆ ಎಲ್ಲೂ ಟ್ಯೂಷನ್ಗೆ ಹೋಗದೆ ಶಾಲೆಯ ಪಾಠನ ಕೇಳೇ ಇಷ್ಟು ಅಂಕವನ್ನು ಪಡ್ಕೊಂಡಿದ್ದೀರಾ?
ಹ್ಞೂ, ಹೌದು. ಈಚೆ ಕಡೆ ಎಲ್ಲೂ ಟ್ಯೂಷನ್ಗೆ ಹೋಗಿಲ್ಲ, ಇಲ್ಲೇ ಟೀಚರ್ಸ್ ಮಾಡೋ ಪಾಠದಿಂದನೇ ಇಷ್ಟು ಪರ್ಸೆಂಟೇಜ್ ಬಂದಿರೋದು.
ತುಂಬ ಖುಷಿ ಆಗುತ್ತೆ ಫಸ್ಟ್ ಆಫ್ ಆಲ್ ಸರ್. ಮತ್ತು ಟೀಚರ್ಸು ಮತ್ತು ಮನೆಯಲ್ಲಿ ಶ್ರೀಮತಿಯವರೆಲ್ಲ ಹೇಳ್ಕೊಟ್ಟು ಇದು ಮಾಡಿದ್ರು. ಮತ್ತು ಟ್ಯೂಷನ್ ಇಲ್ಲೇ ತೊಗೊಳ್ತಿದ್ರು. ಹಾಗೆ ನಮಗೆ ಬಸಮ್ಮ ಮೇಡಮ್ ಒಂದು ಸ್ವಲ್ಪ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಖುಷಿ ಆಗುತ್ತೆ ಸರ್ ಟೀಚರ್ಸ್.
ರೋಹಿತ್ ಅವರೇ, ನೀವತ್ತು ಈ ಶಾಲೆಯಲ್ಲಿ ಓದುವಿನ ಜೊತೆಗೆ ತಮ್ಮ ಆಟೋಟಗಳಲ್ಲೂ ಕೂಡ ಉತ್ತಮವಾದ ಅಂತ ಒಂದು ಫಲಿತಾಂಶವನ್ನು ಪಡ್ಕೊಂಡಿದ್ದೀರಾ. ಇವತ್ತು ಸ್ಟೇಟಿಗೆ 6th ರ್ಯಾಂಕನ್ನು ಪಡ್ಕೊಂಡಿದ್ದೀರಾ. ಈ ಆಟೋಟದಲ್ಲೂ ಕೂಡ ಈ ಶಾಲೆಯ ಪ್ರಾಮುಖ್ಯತೆ ಏನಿದೆ?
ಪ್ರಾಮುಖ್ಯತೆ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ಸ್ಪೋರ್ಟ್ಸ್ ಸಹ ಎಲ್ಲ PT teachers support ಮಾಡಿದ್ರು ಈ ಥರ ಸ್ಪೋರ್ಟ್ಸ್ ಮಾಡೋಕ್ಕೆ. ಹಾಗೆ ಟೀಚರ್ಸು ತುಂಬ ಈ ಥರ ಡೌಟ್ ಬಂದಾಗ ಹೆಲ್ಪ್ ಮಾಡ್ತಾಯಿದ್ರು. ನಾನು ಆ್ಯಬ್ಸೆಂಟ್ ಆಗ್ತಾಯಿದ್ದೆ ಜಾಸ್ತಿ, ಆದರೂ ಟೀಚರ್ಸು ಹೇಳ್ಕೊಡ್ತಾಯಿದ್ರು. ನಮಗೆ ಸಪ್ರೇಟ್ ಟೈಮ್ ಅಂತ ಸ್ಕೂಲ್ ಮುಗಿದ್ಮೇಲೆ ಬಂದರು ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾಯಿದ್ರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುಶ್ರೀ MK. ನಾನು ಸೆಂಟ್ ಫಿಲೋಮಿನಾಸ್ ಮೆಮೋರಿಯಲ್ ಸ್ಕೂಲಿನ ಪ್ರಾಂಶುಪಾಲಕಿ. 10ನೇ ತರಗತಿ SSLC ಮತ್ತು ICSE ಮಕ್ಕಳು ಗರಿಷ್ಠ ಅಂಕಗಳನ್ನ ಪಡ್ಕೊಂಡು ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಅವರು ಹಾರಿಸಿದ್ದಾರೆ. ಸೊ ಎಲ್ಲ ಮಕ್ಕಳಿಗೂ ಕೂಡ ಶುಭಾಶಯಗಳು. ಈ ಪರಿಯ ಒಂದು ಪರ್ಸೆಂಟೇಜ್ 99%, 98% ಇಂಥ ಪರ್ಸೆಂಟೇಜ್ ಪಡ್ಕೊಳ್ಳೋದಕ್ಕೆ ಮಕ್ಕಳ ಹಿಂದೆ ಹಲವು ಕೈಗಳ ಸಹಾಯ ಇರುತ್ತದೆ. ಅದರಲ್ಲಿ ಮೊದಲನೇದಾಗಿ ಶಿಕ್ಷಕರ ಮಾರ್ಗದರ್ಶನ ಇರಬಹುದು, ಹಾಗೆ ನಮ್ಮ ಪೋಷಕರ ಉತ್ತೇಜನ ಹಾಗೂ ಆಶೀರ್ವಾದ, ಹಾಗೆ ಮಕ್ಕಳಲ್ಲೂ ಕೂಡ ಸ್ವಪ್ರಯತ್ನ ಬಹಳ ಮುಖ್ಯ ಆಗುತ್ತೆ. ಇದು ಎಲ್ಲದರ ಜೊತೆ ಒಂದು ಶಾಲೆ ಒಂದು ಏಳಿಗೆಯನ್ನು ಹೊಂದಬೇಕಾದ್ರೆ ಶಾಲೆಯ ಸುಭದ್ರ ಬುನಾದಿ ಬಹಳ ಮುಖ್ಯ. ಹಾಗೆಯೇ ಈ ಸದೃಢ ಬುನಾದಿಯನ್ನು ಹಾಕಿರುವಂಥವರು ನಮ್ಮ ಶಾಲೆಯ ಸಂಸ್ಥಾಪಕರು, ಕಾರ್ಯದರ್ಶಿಗಳು ಆಗಿರುವಂತಹ ಶ್ರೀ ರಂಗಸ್ವಾಮಿ ಸರ್ ಅವರು. ಅವರ ಮಾರ್ಗದರ್ಶನ ಹಾಗೂ ಅವರು ಈ 26 ವರ್ಷಗಳ ಈ ಒಂದು ಶಾಲೆಯನ್ನು ನಡೆಸಿಕೊಂಡು ಬಂದಿರುವಂಥ ರೀತಿ, ನಮ್ಮೆಲ್ಲ ಪೋಷಕರು ನಮ್ಮ ಶಾಲೆ ಮೇಲೆ ಇಟ್ಟಿರುವಂತಹ ಒಂದು ನಂಬಿಕೆ, ಇದೆಲ್ಲವೂ ಕಾರಣವಾಗಿದೆ. ಹಾಗೆ ನಾವು ಮಕ್ಕಳಲ್ಲಿ ಉತ್ತಮ ಅಂಕಗಳನ್ನ ಪಡಿಬೇಕಾದ್ರೆ ನಮ್ಮ ಟೀಚರ್ಸನ್ನು, ಯಾವ ರೀತಿಯಾದ ಟೀಚರ್ಸನ್ನು ನಾವು ಸೆಲೆಕ್ಟ್ ಮಾಡಬೇಕು, ಆಮೇಲೆ ಸೆಲೆಕ್ಷನ್ ಪ್ರೊಸೀಜರ್ ಹೇಗಿರುತ್ತೆ, ಹಾಗೆ ಈ ಟೀಚರ್ಸು ಎಷ್ಟು ಇವ್ಯಾಲ್ಯೂಯೇಷನ್ ಪ್ರಾಸೆಸ್ ಅಂದರೆ ICSE board evaluation ಪ್ರಾಸೆಸ್ಸಲ್ಲಿ ಯಾವ ರೀತಿಯಾಗಿ ಕರೆಕ್ಷನ್ಸ್ ಮಾಡ್ತಾರೆ, ಇದನ್ನೆಲ್ಲ ತಿಳ್ಕೊಳ್ಬೇಕಾದಂತಹ ಅನಿವಾರ್ಯ ಎಲ್ಲ ಶಿಕ್ಷಕರಿಗೂ ಇರುತ್ತೆ. ಯಾಕೆಂತ ಹೇಳಿದ್ರೆ ಇದು ನಮ್ಮ ಬೆಂಗಳೂರಿನ ಆನ್ಸರ್ ಪೇಪರ್ಸು ವೆಸ್ಟ್ ಬೆಂಗಾಲ್ಗೆ ಹೋಗೋದಿರ್ಬೋದು, ಅಥವಾ ನಮ್ಮ ಟೀಚರ್ಸು ವ್ಯಾಲ್ಯೂಯೇಷನ್ಗೆ ಹೋಗಬೇಕಾದ್ರೆ ಅಹಮದಾಬಾದ್ ಇಂದ ಬಂದಿರುವಂಥ ಪೇಪರ್ಸ್ ಇತ್ತು. ಸೊ ಎಲ್ಲ ಪೇಪರ್ಸು ಆಚೆಯಿಂದ ಈಚೆ ಹೋಗೋದ್ರಿಂದ ನಮ್ಮ ಟೀಚರ್ಸು ಯಾವ ರೀತಿಯಾಗಿ ಮಕ್ಕಳು ಆನ್ಸರ್ ಪೇಪರ್ಸಲ್ಲಿ ಆನ್ಸರ್ಸ್ ಬರಿಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕಾದ್ರೆ ವ್ಯಾಲ್ಯೂಯೇಷನ್ ಪ್ರೊಸೀಜರು, ಇವ್ಯಾಲ್ಯೂಯೇಷನ್ ಪ್ರಾಸೆಸ್ಸು ಇದೆಲ್ಲವನ್ನು ಕೂಡ ನಾವು ನಮ್ಮ ಟೀಚರ್ಸ್ಗೆ ಆ ಒಂದು ಟೆಕ್ನಿಕ್ಸ್ ಏನಿರುತ್ತೆ ಅದಕ್ಕೆ ಅದನ್ನು ತಿಳ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಮೀಟಿಂಗ್ಸ್ ಇರಬಹುದು, ಎಲ್ಲದಕ್ಕೂ ಕಳಿಸ್ತೀವಿ. ಹಾಗೆ ನಮ್ಮ ಮಕ್ಕಳು ಕೂಡ ಒಳ್ಳೆಯ ಪರ್ಸೆಂಟೇಜು ಮತ್ತು 100ಕ್ಕೆ 100 ಅಂಕಗಳನ್ನು ಕೂಡ ಹಲವಾರು ಮಕ್ಕಳು ಪಡ್ಕೊಂಡಿದ್ದಾರೆ. ಇದಲ್ಲದೆ ನಾವು ಅತ್ಯಾಧುನಿಕ ತಂತ್ರಜ್ಞಾನ ಉಪಯೋಗಿಸಿ ಅಥವಾ ಅತ್ಯಾಧುನಿಕ ಕಲಿಕಾ ಒಂದು ಶೈಲಿಯಲ್ಲಿ ನಾವು ಪಾಠವನ್ನು ಮಾಡಬೇಕು. ಹಾಗೆಯೇ ಪಾಠ ಬರೀ ಕಪ್ಪು ಹಲಿಗೆ ಮೇಲೆ ನಾವು ಮುಂಚೆ ಮಾಡ್ತಾ ಇರೋ ಥರ ಮಾಡೋದಕ್ಕೆ ಆಗೋದಿಲ್ಲ ಪಾಠಗಳನ್ನ. ಸೊ ಇವಾಗ ಏನು ನಾವು ಬೋರ್ಡ್ ಇರಬಹುದು ಅಥವಾ ಎಕ್ಸ್ಟ್ರಾ TV apparatus ಎಲ್ಲ ಏನಿರುತ್ತೆ ಅದನ್ನೆಲ್ಲ ತಗೊಂಡು ಮಕ್ಕಳಿಗೆ ಹೊಸ ತಂತ್ರಜ್ಞಾನವನ್ನು ಉಪಯೋಗಿಸಿ ಮಾಡೋವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ನಮ್ಮ ಶಾಲೆಯಲ್ಲಿ ಇವಾಗ ಪಾಠವನ್ನು ಜೊತೆಗೆ ಪಠ್ಯೇತರ ಬಿಟ್ಟು ಅನೇಕ ಚಟುವಟಿಕೆಗಳು ಕೂಡ ಇದೆ. ವೇದಿಕ್ ಮ್ಯಾಥ್ಸಿಂದ ಹಿಡಿದು ರೋಬೋಟಿಕ್ಸು, ಆಮೇಲೆ ಅಬ್ಯಾಕಸ್, ಒಲಿಂಪಿಯಡ್ ಪ್ರೋಗ್ರಾಮ್ಸ್, ಹಾಗೆಯೇ ಡ್ಯಾನ್ಸು, ಯೋಗ, ಕರಾಟೆ ಇಂತೆಲ್ಲವನ್ನು ಕೂಡ ನಾವು ಮಕ್ಕಳಿಗೆ ಕೊಡ್ತಾಯಿದ್ದೀವಿ. ಹಾಗೆ 10ನೇ ಕ್ಲಾಸು ಬರುವಂಥ ಮಕ್ಕಳು ಈಗ ಮಾನಸಿಕ ವಿಕಾಸಕ್ಕೆ ಹಾಗೂ ಅವರು ನೆಕ್ಸ್ಟ್ ಗುರಿ ಹೇಗಿರಬೇಕು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾವು ಸಕಲ ಸಂಪನ್ಮೂಲ ವ್ಯಕ್ತಿಗಳನ್ನು ಕೂಡ ಕರೆದು ಅವರಿಗೆ ಬೇಕಾಗಿರುವಂಥ ಮಾಹಿತಿಯನ್ನು ಕೂಡ ಸರಳ ರೀತಿಯಲ್ಲಿ ಕೊಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಹಾಗೆ 2500 ಜನ ಪ್ರತಿ ವರ್ಷ ನಮ್ಮಲ್ಲಿ ಒಂದು ಸ್ಟ್ರೆಂತನ್ನು ನಾವು ಒಂದು ಮಕ್ಕಳಲ್ಲಿ ನೋಡಬಹುದು. ಸೊ ಎಲ್ಲ ಪೋಷಕರು ಕೂಡ ಈ ಮುಖಾಂತರ ಅವ್ರಿಗೂ ಕೂಡ ಶುಭಾಶಯಗಳು. ಹಾಗೆ ಅವರು ಕೂಡ ನಮಗೆ ಬಹಳಷ್ಟು ಉತ್ತೇಜನ ಕೊಡ್ತಾ ಇದ್ದಾರೆ. ನಮ್ಮ ಶಿಕ್ಷಕರು ಕೂಡ ಮಹದಾಯಕವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ 10ನೇ ಕ್ಲಾಸು ಪಾಸಾಗಿರುವಂಥ ಮಕ್ಕಳು ಕಾಲೇಜಿಗೂ ಕೂಡ ಸೇರೋದಕ್ಕೆ ಅವಕಾಶ ಇದೆ. ನಮ್ಮಲ್ಲಿ Saint Philomena's PU college ಕೂಡ ಇದೆ. ಸೈನ್ಸು ಮತ್ತು ಕಾಮರ್ಸು ಇದು ಎರಡೂ ಕೂಡ ನಾವು ಮಾಡ್ತಿದ್ದೀವಿ. ಅದ್ರ ಜೊತೆಗೇ ರಿಸಲ್ಟ್ಸ್ ಬಂದಿರೋದು ನೋಡಿದ್ರೆ ಸೆಕೆಂಡ್ PUCಯಲ್ಲಿ ಹಲವಾರು ಸ್ಟೇಟ್ ranks ಕೂಡ ಸೈನ್ಸು ಮತ್ತು ಕಾಮರ್ಸ್ ಎರಡರಲ್ಲೂ ಬಂದಿರೋದ್ರಿಂದ ನಮ್ಮ ಮಕ್ಕಳೇ ನಮ್ಮ ಕಾಲೇಜಲ್ಲೂ ಕೂಡ ಅವರು ಒಳ್ಳೆಯ ವಿದ್ಯಾರ್ಥಿಯಾಗಿ ಹಾಗೂ ಮುಂದೆ ಏನು ಮಾಡಬೇಕು ಅನ್ನೋ ಯೋಚನೆ ಕೂಡ ನಾವು ನಮ್ಮ ಕಾಲೇಜ್ ಕಡೆಯಿಂದ ಕೊಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಓದಿರುವಂಥ ವಿದ್ಯಾರ್ಥಿಗಳು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿದ್ದಾರೆ, ಎಂಜಿನಿಯರ್ಸ್ ಆಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ. ಹಾಗೆ ಈ ಒಂದು ಸಂಸ್ಥೆಯಿಂದ ಹೊರ ಹೋಗಿರೋರು ನಮ್ಮ ಇಲ್ಲಿರುವ ಮಕ್ಕಳಿಗೆ ಪ್ರೇರಣಿತವಾಗಿಯೂ ಇದ್ದಾರೆ. ಸೊ ಈ ನಮ್ಮ ಶಾಲೆಯ ಯಶೋಗಾಥೆ ಇನ್ನೂ ಮುಂದುವರಿಯಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ.